ಯೇಸು ಸ್ವಾಮಿ ಯಾಕೆ ಈ ಅದ್ಭುತ ಕಾರ್ಯಗಳನ್ನು ಮಾಡಬೇಕಿತ್ತು?
ನೋಡಿ, ಯೇಸುಸ್ವಾಮಿ ಈ ಅದ್ಭುತ ಕಾರ್ಯಗಳನ್ನು ಮಾಡುವಾಗ ಆತನು ದೇವರ ಮಹಿಮೆಗಾಗಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ.
ಹ್ಮ್
ಒಂದು ಉತ್ತಮವಾದಂಥ ಉದಾಹರಣೆ ಅಂದರೆ, ಲಾಜರನು ಅಸ್ವಸ್ಥನಾಗಿರ್ತಾನೆ.
ಹ್ಮ್
ಸ್ವಾಮಿಗೆ ಬಂದು ಹೇಳ್ತಾರೆ, ಲಾಜರ ಅಸ್ವಸ್ಥನಾಗಿದ್ದಾನೆ, ಬಂದು ನೋಡಪ್ಪ. ಆದರೆ ಆತನು ತಡ ಮಾಡ್ತಾನೆ. ತಡ ಮಾಡಿ ಹೇಳ್ತಾನೆ, ಈ ಅಸ್ವಸ್ಥತೆ ಬಂದಿರುವಂಥದ್ದು ದೇವರ ಮಹಿಮೆಗೋಸ್ಕರವೇ.
ಹೌದು ಹೌದು. ಹ್ಮ್
ಅಲ್ಲಿಗೆ ಸ್ವಾಮಿ ಕಾರ್ಯಗಳನ್ನು ಮಾಡುವಾಗ, ಅದ್ಭುತ ಕಾರ್ಯಗಳನ್ನು ಮಾಡುವಾಗ ದೇವರ ಮಹಿಮೆಗಾಗಿ ಮಾಡಿರುವಂತಹ ಸ್ವಸ್ಥತೆ ಕಾರ್ಯಗಳು, ಅದ್ಭುತ ಕಾರ್ಯಗಳು ಉಂಟು. ಎರಡನೆಯದಾಗಿ, ಈ ಒಂದು ಅದ್ಭುತ ಕಾರ್ಯಗಳ ಮೂಲಕ ತನಗಿರುವಂತಹ ಬಲವನ್ನು, ಅಂದರೆ ದೇವರು ಆತನಿಗೆ ಕೊಟ್ಟಿರುವಂಥ ಬಲವನ್ನು ತೋರಿಸಲು ಆತನು ಅದ್ಭುತ ಕಾರ್ಯಗಳನ್ನು ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ. ಮೂರನೆಯದಾಗಿ, ಈ ಅದ್ಭುತ ಕಾರ್ಯಗಳನ್ನು ಮಾಡುವಾಗ ಯೇಸು ತನ್ನಲ್ಲಿರುವಂಥ ಕರುಣೆಯನ್ನ ಆತನು ವ್ಯಕ್ತಪಡಿಸುವುದನ್ನು ನಾವು ಕಾಣ್ತೇವೆ. ಯಾಕೆ ಕರುಣೆ ಬರುತ್ತೆ? ನಮಗೆ ಅವರ ಮೇಲೆ ಪ್ರೀತಿ ಇಲ್ಲದೆ ಹೋದರೆ ನಮಗೆ ಕರುಣೆ ಬರೋದಿಲ್ಲ.
ಹ್ಮ್
ಆದರೆ ಆತನು ಪ್ರೀತಿಯ ಸಲುವಾಗಿ ಕರುಣೆಯ ಮೂಲಕ ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ. ಹಾಗೂ ನಾಲ್ಕನೆಯದಾಗಿ, ಈ ಒಂದು ಅದ್ಭುತ ಕಾರ್ಯಗಳನ್ನು ಮಾಡುವ ಸಲುವಾಗಿ ಅನೇಕರಿಗೆ ಆತನು ತನ್ನ ಬೋಧನೆಗಳ ಉದ್ದೇಶವನ್ನು ತಿಳಿಸುವಾತನಾಗಿರ್ತಾನೆ.
ಹ್ಮ್ ಹ್ಮ್
ನಾನೀಗ ಉದ ಉದಾಹರಣೆ ಕೊಟ್ಟನಲ್ಲ, ಐದು ರೊಟ್ಟಿ ಎರಡು ಮೀನನ್ನು ಐದು ಸಾವಿರ ಜನರಿಗೆ ಹಂಚಿದಂಥದ್ದು ಹೇಗೆ ಹಂಚಲಿಕ್ಕೆ ಸಾಧ್ಯ?
ಹೌದು ಹೌದು.
ಇದು ಆ ಆ ಕಾರ್ಯಗಳನ್ನು ಮಾಡುವಂಥ ಉದ್ದೇಶವಾಗಿರ್ತದೆ. ಒಂದು ವಾಕ್ಯವನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೋಹಾನನ ಸುವಾರ್ತೆಯನ್ನು ನಾವು ನೋಡಿಕೊಳ್ಳೋಣ. ಯೋಹಾನನ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತ ಐದನೆಯ ವಚನ ಇಲ್ಲಿ ಹೇಳುತ್ತೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ನೋಡಿ, ಈ ಅದ್ಭುತ ಕಾರ್ಯಗಳಲ್ಲಿ ಆತನು ಈ ಅದ್ಭು ಈ ಒಂದು ಸಾಲನ್ನು ಹೇಳ್ತಾ ಇರುವಂಥದ್ದು ಐದು ಸಾವಿರ ಜನರಿಗೆ ಊಟವನ್ನು ಬಡಿಸಿದ ನಂತರ, ಅದಾದ ನಂತರ ಹೇಳ್ತಾ ಇದ್ದಾನೆ, ನೀವು ಆ ರೊಟ್ಟಿಯನ್ನ ಆಸರೆಯಾಗಿ ಇಟ್ಕೊಂಡಿದ್ದೀರಾ, ಆದರೆ ಜೀವ ಕೊಡುವಂಥ ರೊಟ್ಟಿ ಯಾರಾಗಿದ್ದೇನೆ?
ಹ್ಮ್
ನಾನಾಗಿದ್ದೇನೆ. ನನ್ನನ್ನು ನೀವು ಒಪ್ಪಿಕೊಳ್ಳಿ, ನನ್ನನ್ನು ನೀವು ಅಂಗೀಕರಿಸಿ ಅನ್ನುವಂಥದ್ದನ್ನು ಆತನು ಹೇಳುವಂಥದ್ದು ಆಗಿರ್ತದೆ.
ಹ್ಮ್.